ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಹಿಂದಿನ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರದ ಅಧ್ಯಯನ ವಿಧಾನಗಳು, ಇದರಲ್ಲಿ ಪ್ರಾಯೋಗಿಕ ವಿಧಾನದ ಬಗ್ಗೆ ತಿಳ್ಕೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಮುಂದಿನ ಒಂದು ಮತ್ತೊಂದು ಮುಖ್ಯವಾದಂಥ ರಾಜ್ಯಶಾಸ್ತ್ರದ ಅಧ್ಯಯನ ವಿಧಾನ, ಅದು ತೌಲನಿಕ ವಿಧಾನ ಅಥವಾ ಇದನ್ನು ಹೋಲಿಕಾ ವಿಧಾನ ಅಂತ ಕೂಡ ನಾವು ಕರಿತೇವೆ, ಅಥವಾ ತುಲನಾತ್ಮಕ ವಿಧಾನ ಅಂತೇಳಿ ನಾವು ಕೂಡ ಕರಿತೇವೆ. ಇಂಗ್ಲೀಷಲ್ಲಿ ನಾವು ಇದನ್ನು ಕಂಪ್ಯಾರಿಟಿವ್ ಅಪ್ರೋಚ್ ಅಥವಾ ಮೆಥಡ್ ಅಂತೇಳಿ ಇದನ್ನು ಕರೀತೇವೆ. ನೋಡಿ, ಈ ಒಂದು ವಿಧಾನ ಕೂಡ ರಾಜ್ಯಶಾಸ್ತ್ರದ ಅಧ್ಯಯನಕ್ಕೆ ಬಹಳ ಮುಖ್ಯವಾದಂಥ ಒಂದು ವಿಧಾನ ಆಗಿದೆ. ಹಾಗಾಗಿ ಈ ಒಂದು ವಿಧಾನದ ಬಗ್ಗೆ ನಾವು ಸಂಪೂರ್ಣವಾದಂಥ ಮಾಹಿತಿಗಳನ್ನ ತಿಳ್ಕೊಬೇಕಾಗುತ್ತೆ. ಈ ಒಂದು ವಿಧಾನದ ಪ್ರತಿಪಾದಕರು ಯಾರು, ಹಾಗೆ ಈ ಒಂದು ವಿಧಾನದ ಮುಖ್ಯವಾದಂಥ ಅಂಶಗಳೇನು, ಹಾಗೆ ಈ ಒಂದು ವಿಧಾನದ ಗುಣಗಳೇನು ಮತ್ತು ದೋಷಗಳೇನು, ಈ ಎಲ್ಲ ಅಂಶಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ ಎಚ್ ಕೆ, ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಈ ಒಂದು ವಿಡಿಯೋ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಕ್ಲಿಕ್ ಮಾಡಿದರೆ ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನಾವೀಗ ನೇರವಾಗಿ ತೌಲನಿಕ ವಿಧಾನದ ಮುಖ್ಯವಾದಂಥ ಅಂಶಗಳಿಂದ ನಾವು ನೋಡ್ತಾ ಹೋಗೋಣ, ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಈ ತೌಲನಿಕ ಒಂದು ವಿಧಾನ ಇದೆ, ಇದು ಅನುಗಮನ ಪದ್ಧತಿಯಲ್ಲಿ ಬರುವಂಥ ಒಂದು ವಿಧಾನ ಆಗಿದೆ. ಅಂದರೆ ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ, ಅಂದರೆ ಇಲ್ಲಿ ಕೆಲವು ನಿರ್ದಿಷ್ಟ ನಿಯಮಗಳನ್ನು ಅಥವಾ ಮಾಹಿತಿಗಳನ್ನ, ದತ್ತಾಂಶಗಳನ್ನು ಸಂಗ್ರಹಿಸಿ ಅದರ ಆಧಾರದಲ್ಲಿ ಸಾಮಾನ್ಯ ನಿಯಮಗಳನ್ನು ರೂಪಿಸಲಾಗುತ್ತೆ. ನೋಡಿ, ಈ ವಿಧಾನವನ್ನು ತುಂಬ ಹಿಂದಿನ ಕಾಲದಿಂದ ಕೂಡ, ಅಂದರೆ ಪುರಾತನ ಕಾಲದಿಂದಲೂ ಕೂಡ ಬಳಕೆ ಮಾಡ್ತಿರುವಂಥದ್ದು ನಾವು ಕಾಣ್ತೇವೆ. ಇದು ತುಂಬ ಅರಿಸ್ಟಾಟಲ್ನಷ್ಟೇ ಪುರಾತನವಾದ್ದು ಅಂತೇಳಿ ಇದನ್ನು ಹೇಳಲಾಗುತ್ತೆ. ಮುಂದೆ ನಾನು ನಿಮ್ಗೆ ಅದಕ್ಕೆ ಯಾಕೆ ಕಾರಣಗಳಂತ ಹೇಳ್ತೇನೆ. ನೋಡಿ, ಆ ಕಾಲದಲ್ಲೂ ಕೂಡ ಈ ಒಂದು ರಾಜ್ಯಶಾಸ್ತ್ರ ಅಧ್ಯಯನಕ್ಕೆ ಈ ವಿಧಾನವನ್ನು ಬಳಕೆ ಮಾಡಲಾಗ್ತಿದೆ. ಇದು ಐತಿಹಾಸಿಕ ವಿಧಾನಕ್ಕೆ ಒಂದು ಪೂರಕವಾಗಿದೆ ಅಂತ ಕೂಡ ಹೇಳ್ಬೋದು. ಈ ಒಂದು ತುಲನಾತ್ಮಕ ವಿಧಾನ ಐತಿಹಾಸಿಕ ವಿಧಾನಕ್ಕೆ ಪೂರಕವಾಗಿದೆ. ಅದರ ಜೊತೆಯಲ್ಲಿ ಇದನ್ನು ನಾವು ಬಳಕೆ ಮಾಡಿದಾಗ ಹೆಚ್ಚು ಉಪಯುಕ್ತವಾಗಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ಒಂದು ವಿಧಾನವನ್ನು ಅನುಸರಿಸುವಂಥ ಸಂಶೋಧಕರೇನಿರ್ತಾರೆ, ರಿಸರ್ಚ್ಗಳು ರಿಸರ್ಚರು ಒಂದು ದೇಶದ ಒಂದು ರಾಜಕೀಯ ಸಂಸ್ಥೆ ಅಥವಾ ರಾಜಕೀಯ ಒಂದು ಘಟನಾವಳಿಗಳನ್ನ ಮತ್ತೊಂದು ದೇಶದ ಅಥವಾ ಇತರ ಹಲವಾರು ದೇಶಗಳ ರಾಜಕೀಯ ಒಂದು ಸಂಸ್ಥೆಗಳಿಗೆ ಹಾಗೆ ರಾಜಕೀಯ ಘಟನಾವಳಿಗೆ ಹೋಲಿಕೆಯನ್ನು ಮಾಡ್ತಾರೆ. ಹೋಲಿಕೆ ಅಂದರೆ ತುಲನೆ ಮಾಡುವಂಥದ್ದು. ಅವೆರಡನ್ನೂ ಕೂಡ ಹೋಲಿಕೆ ಮಾಡಿ, ಆ ದೇಶದ ಶಾಸಕಾಂಗ, ಈ ದೇಶದ ಶಾಸಕಾಂಗ, ಅಥವಾ ಆ ದೇಶದ ಒಂದು ಕಾರ್ಯಾಂಗ ಹಾಗೆ ಈ ದೇಶದ ಇನ್ನೊಂದು ಕಾರ್ಯಾಂಗ, ಹಾಗೆ ನ್ಯಾಯಾಂಗ ನ್ಯಾಯಾಂಗ, ಆ ದೇಶದ ಸಂಸ್ಥೆಗಳು ಹಾಗೆ ಇತರೆ ಒಂದು ಅಂಗಗಳನ್ನು ಹೋಲಿಕೆ ಮಾಡ್ತಾರೆ. ಅಲ್ಲಿ ನಡೆದಿರುವಂಥ ರಾಜಕೀಯ ಘಟನಾವಳಿಗಳು ಹಾಗೆ ಇನ್ನೊಂದು ದೇಶದಲ್ಲಿ ನಡೆದಿರುವಂಥ ರಾಜಕೀಯ ಘಟನಾವಳಿಗಳನ್ನು ಹೋಲಿಕೆ ಮಾಡುವ ಮೂಲಕ, ಅವುಗಳನ್ನ ಒಂದು ಕಂಪೇರ್ ಮಾಡುವ ಮೂಲಕ, ತುಲನೆ ಮಾಡುವ ಮೂಲಕ ತುಲನಾತ್ಮಕವಾಗಿ ಅಧ್ಯಯನವನ್ನು ಇಲ್ಲಿ ಮಾಡಲಿಕ್ಕೆ ಪ್ರಯತ್ನ ಪಡಲಾಗುತ್ತೆ.
ನೋಡಿ, ಹೀಗೆ ಈ ಒಂದು ಹೋಲಿಕೆ ಮಾಡೋದ್ರಿಂದ ಸಂಸ್ಥೆಗಳ ನಡುವೆ ಸಾಮ್ಯತೆ ಏನಿದೆ, ಅಂದರೆ ಒಂದ ಹೊಂದಾಣಿಕೆಯಾಗುವಂಥ ಅಂಶಗಳೇನಿದೆ ಅಥವಾ ಅವುಗಳ ನಡುವೆ ಇರುವಂಥ ವ್ಯತ್ಯಾಸಗಳೇನು ಅನ್ನೋ ಅಂಶಗಳನ್ನ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಅನಂತರ ಸಂಶೋಧಕ ಈ ಒಂದು ಅಂಶಗಳ ಆಧಾರದಲ್ಲಿ ಒಂದು ಸಾಮಾನ್ಯ ನಿಯಮವನ್ನು, ತತ್ವವನ್ನು ನಿರೂಪಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಎರಡು ದೇಶಗಳ ಅಥವಾ ಒಂದು ದೇಶದ ಒಂದು ಕೆಲವಾರು ಸಂಸ್ಥೆಗಳನ್ನ ಅಥವಾ ಘಟನಾವಳಿಗಳನ್ನ ಹಲವಾರು ದೇಶಗಳ ಒಂದು ಸಂಸ್ಥೆಗಳಿಗೆ ಅಥವಾ ಘಟನಾವಳಿಗಳಿಗೆ ಹೋಲಿಕೆ ಮಾಡುವ ಮೂಲಕ ಆ ಒಂದು ಸಾಮಾನ್ಯ ನಿಯಮವನ್ನು ರೂಪಿಸಲಾಗುತ್ತೆ. ಈ ಒಂದು ವಿಧಾನವನ್ನು ಅನುಸರಿಸುವಂಥ ರಾಜಕೀಯ ಚಿಂತಕರೇನಿರ್ತಾರೆ, ಇವರು ರಾಜಕೀಯ ಸಂಶೋಧಕರು ರಾಜಕೀಯ ಸಂಸ್ಥೆ ಅಥವಾ ಘಟನಾವಳಿಗಳನ್ನ ಅಧ್ಯಯನ ಮಾಡುವಾಗ ಇವುಗಳ ಒಂದು ಐತಿಹಾಸಿಕ ಹಿನ್ನೆಲೆ ಏನು, ಹಾಗೆ ಇವುಗಳು ಪ್ರಚಲಿತದಲ್ಲಿರುವಂಥ ಅಂಶಗಳನ್ನ ಏನು ಹೊಂದಿದ್ದಾವೆ, ಈ ಎಲ್ಲ ಅಂಶಗಳನ್ನ ಕೂಡ ಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಆ ಎಲ್ಲ ಅಂಶಗಳನ್ನ ಅಂದರೆ ಹಿಂದೆ ಹೇಗಿತ್ತು ಸಂಸ್ಥೆ, ಹಾಗೆ ಹಿಂದೆ ಈ ದೇಶದಲ್ಲಿರುವ ಸಂಸ್ಥೆಗಳು ಹೇಗಿದ್ವು, ಹಾಗೆ ಪ್ರಚಲಿತದಲ್ಲಿ ಆ ಒಂದು ಸಂಸ್ಥೆಗಳು ಯಾವ ರೀತಿಯಲ್ಲಿದೆ, ಈ ಎಲ್ಲ ಅಂಶಗಳನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಲಾಗುತ್ತೆ. ಹಾಗೆ ಈ ವಿಧಾನದ ಒಂದು ಸಂಶೋಧಕ ತಾನು ಅಧ್ಯಯನ ಮಾಡಲಿಕ್ಕೆ ಉದ್ದೇಶಿಸಿರುವಂಥ ಒಂದು ವಸ್ತು ವಿಷಯ ಏನಿರುತ್ತೆ, ಆ ಒಂದು ವಸ್ತು ವಿಷಯಕ್ಕೆ ಸಂಬಂಧಪಟ್ಟಂತೆ ದತ್ತಾಂಶಗಳನ್ನು ಸಂಗ್ರಹ ಮಾಡ್ತಾನೆ. ಅಂದರೆ ಅಂಕಿಅಂಶಗಳನ್ನು, ಅಂದರೆ ಡಾಟಾ ಕಲೆಕ್ಷನ್ ಅಂತ ಅದನ್ನು ಕರಿತೇವೆ. ಆ ಅಂಕಿಅಂಶಗಳನ್ನ ಸಂಗ್ರಹ ಮಾಡ್ತಾನೆ. ಆ ಅಂಕಿಅಂಶಗಳನ್ನ ಅವುಗಳನ್ನ ಸಂಗ್ರಹ ಮಾಡಿ ಅವುಗಳನ್ನ ವರ್ಗೀಕರಣ ಮಾಡ್ತಾನೆ. ಅಂಕಿಅಂಶಗಳನ್ನ ಪ್ರತ್ಯೇಕ ವರ್ಗೀಕರಣವನ್ನು ಮಾಡಲಾಗುತ್ತೆ. ಹಾಗಾಗಿ ಅನಂತರದಲ್ಲಿ ಆ ವರ್ಗೀಕರಣದ ನಂತರ ಅದನ್ನು ದತ್ತಾಂಶಗಳನ್ನ ಜೋಡಣೆ ಮಾಡ್ತಾನೆ. ನಾವು ಟ್ಯಾಬ್ಯುಲೇಷನನ್ನು ಮಾಡಲಾಗುತ್ತೆ. ದತ್ತಾಂಶಗಳನ್ನ ಜೋಡಣೆ ಮಾಡಿ ಅದರ ಸಹಾಯದಿಂದ ತುಲನಾತ್ಮಕವಾಗಿ ಒಂದು ಅಧ್ಯಯನವನ್ನು ಮಾಡಿ ಒಂದು ಸಾಮಾನ್ಯ ನಿಯಮಕ್ಕೆ ಬರಲಾಗುತ್ತೆ. ಅಂದರೆ ಇಲ್ಲಿ ವೈಜ್ಞಾನಿಕವಾಗಿ ಆ ಒಂದು ದತ್ತಾಂಶಗಳನ್ನ ಸಂಗ್ರಹಿಸಿ ಎರಡು ದೇಶಗಳಲ್ಲಿ ಇರುವಂಥ ಒಂದು ದತ್ತಾಂಶಗಳೇನು ಅವುಗಳನ್ನು ಸಂಗ್ರಹಿಸಿ ಅವುಗಳನ್ನು ಟ್ಯಾಬ್ಯುಲೇಷನ್ ಮಾಡಲಾಗುತ್ತೆ. ಅಂದರೆ ದತ್ತಾಂಶಗಳನ್ನ ಜೋಡಣೆಯನ್ನು ಮಾಡಲಾಗುತ್ತೆ. ಆನಂತರ ತುಲನಾತ್ಮಕವಾಗಿ ಅವುಗಳನ್ನ ಅಧ್ಯಯನ ಮಾಡಿ ಒಂದು ಸಾಮಾನ್ಯ ನಿಯಮಕ್ಕೆ ಅಥವಾ ತತ್ವಕ್ಕೆ ಅಥವಾ ಒಂದು ಸಿದ್ಧಾಂತವನ್ನು ರೂಪಿಸುವಂಥ ಕಾರ್ಯವನ್ನು ಇಲ್ಲಿ ಸಂಶೋಧನೆ ಮಾಡ್ತಾರೆ. ನೋಡಿ, ಈ ಒಂದು ವಿಧಾನವನ್ನು ಅನುಸರಿಸಿದಂಥ ಪ್ರಮುಖವಾದಂಥ ಚಿಂತಕರುಗಳು ಯಾರು ಅಂತ ನಾವು ನೋಡುವಂಥ ಸಂದರ್ಭದಲ್ಲಿ ಇದನ್ನು ನಾನು ಮೊದಲೇ ಹೇಳಿದೆ, ತುಂಬ ಪ್ರಾಚೀನ ಕಾಲದಿಂದ ಕೂಡ ಇದನ್ನು ಅನುಸರಿಸಲ ಬರಲಾಗ್ತಾಯಿದೆ. ಹಾಗಾಗಿ ಇದನ್ನು ಮೊಟ್ಟ ಮೊದಲ ಬಾರಿಗೆ ನಾವು ಗಮನಿಸುವಂಥ ಅರಿಸ್ಟಾಟಲ್ ಅವರು. ಅರಿಸ್ಟಾಟಲ್ ಅವರು ಈ ಒಂದು ವಿಧಾನವನ್ನು ಬಳಕೆ ಮಾಡ್ತಾರೆ. ಹಾಗೆ ಮಾಂಟೆಸ್ಕೋ, ಹಾಗೆ ಹರ್ಬರ್ಟ್ ಸ್ಪೆನ್ಸರ್, ಡಿ ಟಾಕ್ವಿಲೆ, ಲೌಬೋಲೆ, ಹಾಗೆ ಜೇಮ್ಸ್ ಬ್ರೈಸ್, ಹಾಗೆ ಜೆ ಎಸ್ ಮಿಲ್ ಮತ್ತು ಕೆ ಸಿ ವೀರ್ ಮುಂತಾದವರು ಈ ಒಂದು ವಿಧಾನವನ್ನು ಅನುಸರಿಸಿ ತಮ್ಮ ಸಂಶೋಧನೆಗಳನ್ನು ಬರೆದಿರುವಂಥದ್ದನ್ನು ನಾವು ಗಮನಿಸ್ಬೋದು. ಹಾಗೆ ತಮ್ಮ ಗ್ರಂಥಗಳನ್ನ ಕೂಡ ರಚನೆ ಮಾಡಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ವಿಧಾನವನ್ನು ಅನುಸರಿಸಿ ಸಂಶೋಧನೆ ಕೈಗೊಂಡಂಥ ಹಾಗೆಯೇ ಒಂದು ಗ್ರಂಥವನ್ನು ರಚನೆ ಮಾಡಿದಂಥ ಪ್ರಮುಖವಾದ ಚಿಂತಕ ಅಂದರೆ ಪ್ರಾಚೀನ ಗ್ರೀಕ್ ತತ್ವಜ್ಞಾನಿಯರಂಥ ಅರಿಸ್ಟಾಟಲ್. ನೋಡಿ, ಅರಿಸ್ಟಾಟಲ್ ನೂರ ಐವತ್ತೆಂಟು ಸಂವಿಧಾನಗಳನ್ನು ಅಥವಾ ನೂರ ಐವತ್ತು ಐವತ್ತೆಂಟು ದೇಶಗಳನ್ನು ಒಂದು ಹೋಲಿಕೆ ಮಾಡುವ ಮೂಲಕ ಆ ದೇಶದ ಸಂವಿಧಾನಗಳನ್ನ, ಆ ದೇಶದ ಒಂದು ರಾಜಕೀಯ ಸಂಸ್ಥೆಗಳನ್ನ ಹೋಲಿಕೆ ಮಾಡಿ ಅವುಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ತನ್ನದೇ ಆದಂಥ ಒಂದು ಸಂವಿಧಾನದ ವರ್ಗೀಕರಣವನ್ನು ಮಾಡ್ತಾನೆ. ಯಾವುದು ಉತ್ತಮವಾದಂಥ ಸಂವಿಧಾನ ಅಥವಾ ಉತ್ತಮ ಸರ್ಕಾರ ಯಾವುದು ಎಂಬಂಥ ಒಂದು ಅಂಶವನ್ನು ರೂಪಿಸುವಂಥ ಕಾರ್ಯವನ್ನು ಅರಿಸ್ಟಾಟಲ್ ಮಾಡಿರುವಂಥ ನಾವು ಕಾಣ್ತೇವೆ. The politics ಎಂಬ ಗ್ರಂಥದಲ್ಲಿ ಸಂವಿಧಾನಗಳ ಒಂದು ವರ್ಗೀಕರಣವನ್ನು ಮಾಡುವ ಮೂಲಕ ಆ ಒಂದು ವರ್ಗೀಕರಣ ತತ್ವವನ್ನು ನೀಡುವಂಥ ಕೆಲಸವನ್ನು ಅರಿಸ್ಟಾಟಲ್ ಮಾಡ್ತಾನೆ. ಹಾಗೆಯೇ ಮತ್ತೊಬ್ಬ ಚಿಂತಕರಾದಂಥ ನಾವು ಆಧುನಿಕ ಒಂದು ಅಧಿಕಾರ ವಿಭಜನಾ ಸಿದ್ಧಾಂತದ ಪ್ರತಿಪಾದಕ ಮಾಂಟೆಸ್ಕೋ ನೋಡಿ, ಇವರು ಕೂಡ ಆಧುನಿಕ ಕಾಲದಲ್ಲಿ ಇದೇ ಒಂದು ವಿಧಾನವನ್ನು ಅನುಸರಿಸಿ, ಅಂದರೆ ತುಲನಾತ್ಮಕ ವಿಧಾನವನ್ನು ಅನುಸರಿಸಿ ರಾಜ್ಯಶಾಸ್ತ್ರಕ್ಕೆ ಒಂದು ಮಹತ್ವದಂಥ ಕೊಡುಗೆ ಕೊಡ್ತಾರೆ. The spirit of loss ಎಂಬ ಗ್ರಂಥವನ್ನು ಅವರು ಬರೆದಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಮತ್ತೊಬ್ಬ ಚಿಂತಕರಾದಂಥ ಜೇಮ್ಸ್ ಬ್ರೈಸ್ ಇವರು ಕೂಡ ಇದೇ ವಿಧಾನವನ್ನು ಅನುಸರಿಸಿ ಹಲವಾರು ದೇಶಗಳ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಗಳನ್ನು, ರಾಜಕೀಯ ವ್ಯವಸ್ಥೆಗಳನ್ನು ಹೋಲಿಕೆ ಮಾಡಿ ಅಧ್ಯಯನವನ್ನು ಮಾಡ್ತಾರೆ. ವಿವಿಧ ದೇಶಗಳ ಒಂದು ಪ್ರಜಾಪ್ರಭುತ್ವ ದೇಶಗಳೇನಿದೆ ಅವುಗಳಿಗೆ ಸಂಚರಿಸ್ತಾರೆ ಅವರು. ಆ ಒಂದು ದೇಶಗಳಿಗೆ ಭೇಟಿ ಕೊಟ್ಟು ಆ ಒಂದು ದೇಶಗಳಲ್ಲಿ ಮಾಹಿತಿಗಳನ್ನ ಸಂಗ್ರಹಿಸಿ ಅವುಗಳ ಹೋಲಿಕೆ ನಂತರ ಮಾಡ್ರನ್ ಡೆಮಾಕ್ರಸೀಸ್, ಆಧುನಿಕ ಪ್ರಜಾಪ್ರಭುತ್ವಗಳು ಎಂಬಂಥ ಒಂದು ಗ್ರಂಥವನ್ನು ರಚಿಸ್ತಾರೆ. ನೋಡಿ, ಈ ಗ್ರಂಥದಲ್ಲಿ ಪ್ರಜಾಪ್ರಭುತ್ವ ಸರ್ಕಾರ ಪದ್ಧತಿಯ ಒಂದು ಗುಣಾವಗುಣಗಳೇನು, ಯಾವ್ಯಾವ ದೇಶದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವ ರೀತಿಯಂಥ ಒಂದು ಗುಣಗಳಿದೆ, ದೋಷಗಳಿದೆ, ಈ ಎಲ್ಲ ಅಂಶಗಳನ್ನ ಕೂಡ ಕುರಿತು ಅವರು ಮಾಡ್ರನ್ ಡೆಮಾಕ್ರಸೀಸ್ ಗ್ರಂಥದಲ್ಲಿ ವಿವರಿಸುವಂಥ ನಾವು ನೋಡಲಿಕ್ಕೆ ಸಾಧ್ಯ ಆಗಿದೆ. ಹಾಗೆಯೇ ನಾವು ಭಾರತದ ಸಂವಿಧಾನವನ್ನು ರಚನೆ ಮಾಡಿದಂಥ ಸಂವಿಧಾನ ರಚನಾ ಸಭೆ ಏನಿದೆ, ಇದು ಕೂಡ ಈ ಒಂದು ವಿಧಾನವನ್ನು ಅಳವಡಿಸ್ಕೊಂಡು ನಮ್ಮ ಸಂವಿಧಾನ ರಚನೆ ಮಾಡುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ. ಭಾರತದ ಸಂವಿಧಾನ ರಚನಾಕಾರರು ಹಲವಾರು ದೇಶಗಳ ಒಂದು ಸಂವಿಧಾನಗಳನ್ನ ಅಧ್ಯಯನ ಮಾಡ್ತಾರೆ. ಅಲ್ಲಿರುವಂಥ ಅಂಶಗಳನ್ನ ಒಂದು ಹೋಲಿಕೆ ಮಾಡಿ ಅನಂತರದಲ್ಲಿ ಭಾರತ ಸಂವಿಧಾನ ರಚನೆ ಮಾಡ್ತಾರೆ. ಭಾರತ ಸಂವಿಧಾನವನ್ನು ರಚನೆ ಮಾಡುವ ಸಂದರ್ಭದಲ್ಲಿ America, Ireland, England, Australia, Germany, ಹಾಗೆ ರಷ್ಯಾದ ಸಂವಿಧಾನ, ಈ ಥರ ಹಲವಾರು ದೇಶಗಳ ಒಂದು ಸಂವಿಧಾನಗಳನ್ನ ಒಂದು ಅಧ್ಯಯನ ಮಾಡಿ ಅದರಿಂದ ಬೇಕಾದಂಥ ಒಂದು ಅಂಶಗಳನ್ನ, ಯಾವುದು ಉತ್ತಮವಾದಂಥ ಅಂಶಗಳಿದೆ ಅಂತ ಅತ್ಯುತ್ತಮವಾದಂಥ ಅಂಶಗಳನ್ನ ಆಯ್ಕೆ ಮಾಡಿಕೊಂಡು ನಮ್ಮ ದೇಶಕ್ಕೆ ಒಂದು ಅತ್ಯುತ್ತಮವಾದಂಥ ಸಂವಿಧಾನವನ್ನು ರಚನೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ ಭಾರತದ ಒಂದು ಪ್ರಜಾಪ್ರಭುತ್ವ ಪದ್ಧತಿ ಇರ್ಬೋದು, ಹಾಗೆ ಫೆಡರಲ್ ತತ್ವ, ಇವೆಲ್ಲವೂ ಕೂಡ ನಾವು ಇದಕ್ಕೆ ಉದಾಹರಣೆಯಾಗಿ ಕೊಡಲಿಕ್ಕೆ ಸಾಧ್ಯ. ಅವನ್ನೆಲ್ಲವನ್ನೂ ಕೂಡ ನಾವು ಪಡ್ಕೊಂಡಿದ್ದೇವೆ ಅನ್ನೋ ಅಂಶವನ್ನು ಗಮನಿಸ್ಬೋದು. ನೋಡಿ, ಈ ಒಂದು ವಿಧಾನದ ಮೂಲಕ ಈ ರೀತಿಯಲ್ಲಿ ಹೋಲಿಕೆಯನ್ನು ಮಾಡುವ ಮೂಲಕ ಅಧ್ಯಯನ ಮಾಡಲಾಗಿದೆ. ಹಾಗಾಗಿ ಈ ಒಂದು ವಿಧಾನ ರಾಜ್ಯಶಾಸ್ತ್ರದ ಒಂದು ಅಧ್ಯಯನಕ್ಕೆ ಒಂದು ಮಹತ್ವದ ಒಂದು ಕೊಡುಗೆಯಾಗಿದೆ. ಹಲವಾರು ಗುಣಗಳನ್ನು ಅಥವಾ ಉಪಯುಕ್ತತೆಗಳನ್ನ ಹೊಂದಿರುವಂಥದ್ದನ್ನು ನೋಡಲಿಕ್ಕೆ ಸಾಧ್ಯ ಆಗಿದೆ. ಈ ಒಂದು ವಿಧಾನದ ಒಂದು ಗುಣಗಳೇನು ಅಂತ ನಾವು ನೋಡುವ ಸಂದರ್ಭದಲ್ಲಿ ನೋಡಿ, ಈ ವಿಧಾನದ ಸಂಶೋಧಕ ವಿವಿಧ ದೇಶಗಳಲ್ಲಿ ಹೊಂದಿರುವಂಥ ರಾಜಕೀಯ ಸಂಸ್ಥೆಗಳನ್ನು, ಹಾಗೆ ಸಂವಿಧಾನಗಳನ್ನು, ತತ್ವ ಹಾಗೂ ಸಿದ್ಧಾಂತಗಳೇನಿರ್ತವೆ ಅವುಗಳನ್ನ ಅಧ್ಯಯನ ಮಾಡಿ ಅವುಗಳನ್ನ ಹೋಲಿಕೆ ಮಾಡಿ ತಮ್ಮದೇ ಆದಂಥ ಒಂದು ಸಾಮಾನ್ಯ ತತ್ವವನ್ನು ರೂಪಿಸುವಂಥ ಪ್ರಯತ್ನವನ್ನು ಇಲ್ಲಿ ಮಾಡಲಾಗುತ್ತೆ. ಹಾಗಾಗಿ ಇಲ್ಲಿ ಸರ್ವಸಮ್ಮತವಾದಂಥ ಒಂದು ತತ್ವಗಳನ್ನ ರೂಪಿಸಲಿಕ್ಕೆ ಸಾಧ್ಯ.
ಹಾಗೆ ಎರಡನೆಯ ಒಂದು ಇದರ ಒಂದು ಪ್ರಾಮುಖ್ಯತೆ ಅಥವಾ ಗುಣ ಅಂದರೆ, ಈ ವಿಧಾನವನ್ನು ಅನುಸರಿಸುವಂಥ ಸಂಶೋಧಕ ರಾಜಕೀಯ ಸಂಸ್ಥೆಯ ಘಟನಾವಳಿಗಳ ಒಂದು ಐತಿಹಾಸಿಕ ಹಿನ್ನೆಲೆ ಏನು, ಅವುಗಳ ಸಾಮಾಜಿಕ, ಆರ್ಥಿಕ ಹಾಗೆ ರಾಜಕೀಯ ಪರಿಸ್ಥಿತಿಗಳನ್ನ ಕೂಡ ಗಣನೆಗೆ ತೆಗೆದುಕೊಳ್ಳೋದ್ರಿಂದ ಈ ಒಂದು ವಿಧಾನ ರಾಜ್ಯಶಾಸ್ತ್ರದ ಒಂದು ಅಧ್ಯಯನಕ್ಕೆ ಒಂದು ಪರಿಪೂರ್ಣವಾದಂಥ ಒಂದು ವಿಧಾನ ಆಗುತ್ತೆ ಅನ್ನೋ ಅಂಶವನ್ನು ನಾವು ಗಮನಿಸ್ಬೋದು. ಹಾಗೆ ಮೂರನೇದಾಗಿ ನೋಡಿ, ಈ ವಿಧಾನವನ್ನು ಅನುಸರಿಸುವಂಥ ಸಂಶೋಧಕರು ನೀಡುವಂಥ ಸಾಮಾನ್ಯ ನಿಯಮ ಅಥವಾ ತತ್ವಗಳೇನಿರ್ತವೆ ಅಥವಾ ಅಭಿಪ್ರಾಯಗಳೇನಿರ್ತವೆ, ಇವುಗಳು ಹೆಚ್ಚು ವಾಸ್ತವಿಕವಾಗಿ, ಕ್ರಮಬದ್ಧವಾಗಿ ಮತ್ತು ವೈಜ್ಞಾನಿಕವಾಗಿರ್ತವೆ. ಏಕೆಂದರೆ ಆ ದತ್ತಾಂಶಗಳನ್ನ ಸಂಗ್ರಹಿಸಿ ಅವುಗಳನ್ನ ವರ್ಗೀಕರಣ ಮಾಡಿ ಅವುಗಳನ್ನ ಟ್ಯಾಬ್ಯುಲೇಷನ್ ಮಾಡಲಾಗುತ್ತೆ. ಮಾಡಿದ ನಂತರದಲ್ಲಿ ಆ ಒಂದು ನಿಯಮಕ್ಕೆ ಬರೋದ್ರಿಂದ ಇದು ವೈಜ್ಞಾನಿಕವಾದಂಥ ಒಂದು ವಿಧಾನ, ಕ್ರಮಬದ್ಧ ವಿಧಾನ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಾಲ್ಕನೇದಾಗಿ ಈ ವಿಧಾನದ ಸಹಾಯದಿಂದ ರಾಜ್ಯಶಾಸ್ತ್ರವನ್ನು ಅಧ್ಯಯನವನ್ನು ನಾವು ಕ್ರಮಬದ್ಧವಾಗಿ ಮತ್ತು ವೈಜ್ಞಾನಿಕವಾಗಿ ಮಾಡ್ಬೋದು. ನಾವು ಅದಕ್ಕೆ ಅರಿಸ್ಟಾಟಲ್ ಅವರನ್ನು ರಾಜ್ಯಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಏಕೆಂದರೆ ಅವರು ರಾಜ್ಯಶಾಸ್ತ್ರವನ್ನು ಒಂದು ಕ್ರಮಬದ್ಧವಾಗಿ ವ್ಯವಸ್ಥಿತವಾಗಿ ಅಧ್ಯಯನ ಮಾಡಿದರು. ಹಾಗಾಗಿ ನಾವು ಈ ಒಂದು ವಿಧಾನವನ್ನು ಅನುಸರಿಸುವ ಮೂಲಕ ನಾವು ರಾಜ್ಯಶಾಸ್ತ್ರವನ್ನು ವೈಜ್ಞಾನಿಕವಾಗಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ಒಂದು ವಿಧಾನ ಕೆಲವಾರು ದೋಷಗಳನ್ನ ಕೂಡ ಹೊಂದಿದೆ. ಹೇಗೆ ಗುಣಗಳಿದೆಯೋ ಹಾಗೆ ಕೆಲವಾರು ಒಂದು ದೋಷಗಳನ್ನ ಕೂಡ ಹೊಂದಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ದೋಷಗಳು ಯಾವುದು ಅಂದರೆ, ಮೊದಲನೇದಾಗಿ ದೇಶದಿಂದ ದೇಶಕ್ಕೆ ರಾಜಕೀಯ ಸಂಸ್ಥೆಗಳು ವ್ಯತ್ಯಾಸ ಇರುತ್ತೆ. ಒಂದು ದೇಶದಲ್ಲಿದ್ದಂಥ ರಾಜಕೀಯ ಸಂಸ್ಥೆಗಳು ಮತ್ತೊಂದು ದೇಶದಲ್ಲಿ ಇರೋದಿಲ್ಲ. ಹಾಗೆ ರಾಜಕೀಯ ಘಟನಾವಳಿಗಳು ಮೇಲ್ನೋಟಕ್ಕೆ ಒಂದೇ ರೀತಿ ಇದ್ದರೂ ಕೂಡ, ಅವುಗಳ ಒಂದು ಹೋಲಿಕೆ ಇದ್ದರೂ ಕೂಡ ಅವುಗಳು ಬೇರೆ ಬೇರೆ ರೀತಿಯಾಗಿ ಇರ್ತವೆ. ಕೂಲಂಕುಷವಾಗಿ ನಾವು ನೋಡಿದಾಗ ಅವುಗಳ ನಡುವೆ ವ್ಯತ್ಯಾಸ ಇರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಒಂದು ದೇಶದ ಒಂದು ರಾಜಕೀಯ ಸಂಸ್ಥೆಗಳನ್ನ ಇನ್ನೊಂದು ದೇಶದ ರಾಜಕೀಯ ಸಂಸ್ಥೆಗಳಿಗೆ ಅಥವಾ ಘಟನಾವಳಿಗಳಿಗೆ ಹೋಲಿಕೆ ಮಾಡಿದ ಸಂದರ್ಭದಲ್ಲಿ ಹಲವಾರು ವ್ಯತ್ಯಾಸಗಳಾಗ್ಬೋದು. ನೋಡಿ, ಉದಾಹರಣೆಗೆ ನೋಡುವಂಥ ಸಂದರ್ಭದಲ್ಲಿ ಭಾರತದ ಒಂದು ರಾಷ್ಟ್ರಾಧ್ಯಕ್ಷರು ಹಾಗೆ ಅಮೆರಿಕ ಸಂಯುಕ್ತ ಸಂಸ್ಥಾನದ ಒಂದು ರಾಷ್ಟ್ರಾಧ್ಯಕ್ಷರನ್ನ ನಾವು ಹೋಲಿಕೆ ಮಾಡಿದ ಸಂದರ್ಭದಲ್ಲಿ ಅವೆರಡರ ನಡುವೆ ಹೋಲಿಕೆಗಳೇ ಇಲ್ಲ. ಏಕೆಂದರೆ ಭಾರತದ ಒಂದು ರಾಷ್ಟ್ರಾಧ್ಯಕ್ಷರು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಏನಿರ್ತಾರೆ, ಇವರು ನಾಮಮಾತ್ರ ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ. ಆದರೆ ಅಮೆರಿಕದ ರಾಷ್ಟ್ರಾಧ್ಯಕ್ಷರು ಅವರು ವಾಸ್ತವ ಕಾರ್ಯಾಂಗದ ಮುಖ್ಯಸ್ಥರಾಗಿರ್ತಾರೆ. ಭಾರತದ ರಾಷ್ಟ್ರಪತಿಗಳು ಒಂದು ಉತ್ಸವ ಮೂರ್ತಿಯಾಗಿದ್ದರೆ ಅಲ್ಲಿ ಅಮೆರಿಕದಲ್ಲಿ ಕಾರ್ಯಾಂಗದ ಮುಖ್ಯಸ್ಥರು ಇರ್ತಾರೆ, ಅವರು ಎಲ್ಲ ಅಧಿಕಾರಗಳನ್ನ ತಾವೇ ಸ್ವತಃ ಚಲಾಯಿಸುವಂಥ ಒಂದು ಅಧಿಪತಿಯಾಗಿರ್ತಾರೆ, ಕಾರ್ಯಾಂಗದ ಅಧಿಪತಿಯಾಗಿ ಕೆಲಸ ಮಾಡ್ತಾರೆ. ಹಾಗಾಗಿ ಅವರನ್ನು ವಿಶ್ವದ ಚಕ್ರವರ್ತಿ ಅಂತ ಕೂಡ ನಾವು ಕರಿಬೋದು. ಅಷ್ಟು ಅಧಿಕಾರಗಳನ್ನ ಅವ್ರು ಹೊಂದಿರ್ತಾರೆ, ಅವರೇ ಅವ ಕಾರ್ಯಗಳನ್ನ ಚಲಾಯಿಸ್ತಾರೆ. ಆದರೆ ಭಾರತದಲ್ಲಿ ಆ ರೀತಿಯಂಥ ಒಂದು ಪರಿಸ್ಥಿತಿಗಳು ಇರೋದಿಲ್ಲ. ಹಾಗಾಗಿ ಇವೆರಡನ್ನೂ ಕೂಡ ಹೋಲಿಕೆ ಮಾಡಿದಾಗ ನಾವು ಭಾರತದ ರಾಷ್ಟ್ರಪತಿಗಳಿಗೂ ಅಮೆರಿಕದ ರಾಷ್ಟ್ರಾಧ್ಯಕ್ಷರಿಗೂ ವ್ಯತ್ಯಾಸಗಳಿರುವಂಥದ್ದು ನಾವು ನೋಡಲಿಕ್ಕೆ ಸಾಧ್ಯ. ಹಾಗೆ ಹಾಗೆ ಇನ್ನೊಂದು ಸನ್ನಿವೇಶ ನಾವು ತಗೊಳ್ಳುವಂಥ ಸಂದರ್ಭದಲ್ಲಿ ಭಾರತದ ಪ್ರಜಾಪ್ರಭುತ್ವ, ಹಾಗೆ ವಿಶ್ವದ ಹಲವಾರು ರಾಷ್ಟ್ರಗಳಲ್ಲಿ ಅಮೆರಿಕ, ಇಂಗ್ಲೆಂಡ್ ಈ ದೇಶಗಳಲ್ಲೂ ಕೂಡ ಪ್ರಜಾಪ್ರಭುತ್ವ ಇದೆ. ಇವುಗಳಿಗೆ ನಾವು ಹೋಲಿಕೆ ಮಾಡಿ ಅಧ್ಯಯನ ಮಾಡಿದಾಗ ಭಾರತದಲ್ಲಿ ಪ್ರಜಾಪ್ರಭುತ್ವ ಸಂಪೂರ್ಣವಾಗಿ ಯಶಸ್ವಿಯಾಗಿಲ್ಲ.
ಇಲ್ಲಿ ಹಲವಾರು ಸಮಸ್ಯೆಗಳು ಇನ್ನೂ ಕೂಡ ಇದೆ. ಅಸಮಾನತೆ ಇದೆ, ಅನಕ್ಷರತೆ ಇದೆ, ಕೋಮುವಾದ ಇದೆ, ಇನ್ನೂ ಹಲವಾರು ಸಮಸ್ಯೆಗಳಿಲ್ಲಿ ಹಾಗೇ ಉಳ್ಕೊಂಡಿದೆ. ಬೇರೆ ದೇಶಗಳ ಮುಂದುವರೆದಂಥ ಅಮೆರಿಕ ಅಥವಾ ಇಂಗ್ಲೆಂಡ್ ದೇಶಗಳ ಒಂದು ಪ್ರಜಾಪ್ರಭುತ್ವಕ್ಕೆ ಹೋಲಿಕೆ ಮಾಡಿದಾಗ ನಮ್ಮ ದೇಶದ ಪ್ರಜಾಪ್ರಭುತ್ವ ಇನ್ನೂ ಕೂಡ ಆ ಮಟ್ಟಕ್ಕೆ ಎಲ್ ಏರದೇ ಇರುವಂಥದ್ದು ನಾವು ಕಾಣಲಿಕ್ಕೆ ಸಾಧ್ಯ. ಹಾಗಾಗಿ ಈ ಒಂದು ವಿಧಾನವನ್ನು ಅನುಸರಿಸಿ ನಾವು ಅಧ್ಯಯನ ಮಾಡಿದಾಗ ಆ ಮೌಲ್ಯಗಳನ್ನ ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಅಂಶವನ್ನು ಗಮನಿಸ್ಬೋದು. ಹಾಗೆ ಎರಡನೇದಾಗಿ ಈ ವಿಧಾನದ ಮತ್ತೊಂದು ಒಂದು ದೋಷ ಅಂದರೆ ಕಾಲ ಮತ್ತು ಸಂದರ್ಭಕ್ಕೆ ಕೊರತಂಥದ್ದು. ಇದು ಕೆಲವಾರು ಸಂದರ್ಭದಲ್ಲಿ ಕಾಲ ಮತ್ತು ಸಂದರ್ಭಗಳಿಗೆ ಅನುಗುಣವಾಗಿ ಘಟನಾವಳಿಗಳು ದೇಶದಿಂದ ದೇಶಕ್ಕೆ ಬದಲಾವಣೆ ಆಗುವಂಥದ್ದನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಸಂದರ್ಭದಲ್ಲಿ ಒಂದು ದೇಶದಲ್ಲಿ ನಡೆದಂಥ ಒಂದು ಘಟನಾವಳಿಗಳು ಇನ್ನೊಂದು ದೇಶದಲ್ಲಿ ನಡೆದಂಥ ಘಟನಾವಳಿಗಳು ವ್ಯತ್ಯಾಸಗಳಿರ್ಬೋದು. ಹಾಗಾಗಿ ಘಟನಾವಳಿಗಳು ದೇಶದಿಂದ ದೇಶಕ್ಕೆ ಕೂಡ ವ್ಯತ್ಯಾಸ ಇರುವಂಥವು ಇರ್ತವೆ, ಕಾಲದಿಂದ ಕಾಲಕ್ಕೆ ವ್ಯತ್ಯಾಸ ಆಗಿರುವಂಥದ್ದು ನಾವು ಕಾಣ್ತೇವೆ. ನೋಡಿ, ಒಂದು ಕಾಲಕ್ಕೆ ನಡೆದಂಥ ಒಂದು ರಾಜಕೀಯ ಘಟನಾವಳಿ ಅಥವಾ ಸಂಸ್ಥೆ ಸರಿ ಅನ್ನಿಸಿದ್ದು ಬೇರೊಂದು ಕಾಲಕ್ಕೆ ಅದು ಸರಿ ಹೊಂದದೇ ಇರ್ಬೋದು. ಅಂಥ ಸಂಸ್ಥೆಗಳನ್ನ ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವರು ಈ ಸಂದರ್ಭದಲ್ಲಿ ಸರಿಯಾಗಿದ್ದು ಮುಂದೆ ಯಾವುದೋ ಒಂದು ಸಂದರ್ಭದಲ್ಲಿ ಸರಿಯಾಗದೇ ಇರ್ಬೋದು, ಅಥವಾ ಹಿಂದೆ ಯಾವುದೋ ಸರಿಯಾಗಿದ್ದಂಥ ಒಂದು ಸಂಸ್ಥೆ ಈಗ ಸರಿಯಾಗದೇ ಇರ್ಬೋದು. ಹಾಗಾಗಿ ಕಾಲಕ್ಕೆ ತಕ್ಕಂತೆ ಅವುಗಳು ಬದಲಾವಣೆ ಆಗ್ತಿರ್ತವೆ. ಆದ್ದರಿಂದ ಈ ಒಂದು ವಿಧಾನ ಅನುಸರಿಸುವ ಸಂಶೋಧಕರು ಎರಡು ಅಥವಾ ಅದಕ್ಕಿಂತ ಹೆಚ್ಚು ದೇಶಗಳ ರಾಜಕೀಯ ಸಂಸ್ಥೆಗಳನ್ನ ಅಥವಾ ಘಟನಾವಳಿಗಳನ್ನ ತೆಗೆದುಕೊಂಡರೂ ಕೂಡ ಆಯಾ ದೇಶದ ಇತರೆ ಅಂಶಗಳು, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಒಂದು ಪರಿಸ್ಥಿತಿಗಳೇನಿರ್ತವೆ ಅವುಗಳನ್ನ ಪರಿಗಣಿಸಬೇಕಾಗತ್ತೆ. ಅವುಗಳನ್ನ ಪರಿಗಣಿಸದೆ ಒಂದು ವೇಳೆ ನಾವು ತೀರ್ಮಾನಕ್ಕೆ ಬಂದಾಗ ಆ ಒಂದು ತೀರ್ಮಾನಗಳು ತಪ್ಪಾಗಿರುವ ಸಾಧ್ಯತೆಗಳು ಇರ್ತವೆ. ಇದರಿಂದ ರಾಜಕೀಯ ಒಂದು ಘಟನಾವಳಿಗೆ ಕಾರಣಗಳೇನು, ಅವುಗಳ ಪರಿಣಾಮಗಳೇನು ಕಂಡುಹಿಡಿಯಲಿಕ್ಕೆ ನಾವು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಬೇಕಾಗತ್ತೆ. ಅವುಗಳನ್ನ ಎಲ್ಲ ಹಿನ್ನೆಲೆಯನ್ನು ಗಮನ ಇಟ್ಟುಕೊಂಡು ತಿಳ್ಕೊಬೇಕಾಗತ್ತೆ. ಹಾಗಿದ್ದಾಗ ಮಾತ್ರ ಆ ಒಂದು ತತ್ವಗಳು ವೈಜ್ಞಾನಿಕವಾಗಿ ಮತ್ತು ಕ್ರಮಬದ್ಧವಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ರಾಜಕೀಯ ಘಟನಾವಳಿಗಳು ಕೂಡ ದೇಶದಿಂದ ದೇಶಕ್ಕೆ, ಕಾಲದಿಂದ ಕಾಲಕ್ಕೆ ಬೇರೆ ಆಗಿರ್ತವೆ. ಅವುಗಳನ್ನ ವ್ಯವಸ್ಥಿತವಾಗಿ ಅಧ್ಯಯನ ಮಾಡಬೇಕಾಗತ್ತೆ. ಹಾಗೆ ಮೂರನೆಯ ಒಂದು ಇದರ ಒಂದು ಅವಗುಣ ಅಂದರೆ ನೋಡಿ, ಈ ವಿಧಾನದ ಒಂದು ಪ್ರಮುಖ ಟೀಕಾಕಾರರು ಯಾರು ಅಂದರೆ ಆಲ್ಮಂಡ್ ಮತ್ತು ಪೋವೆಲ್. ಇವರು ತಾವು ಬರೆದಂಥ ಒಂದು ಗ್ರಂಥ Comparative Politics a Developmental Approach, ಈ ಒಂದು ಗ್ರಂಥದಲ್ಲಿ ತಮ್ಮದೇ ಆದಂಥ ಒಂದು ಟೀಕೆಯನ್ನು ಮಾಡ್ತಾರೆ. ವಿವಿಧ ದೇಶಗಳ ಸರ್ಕಾರಗಳು ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿ ಅವುಗಳ ಕಾನೂನುಗಳು, ರಾಜಕೀಯ ವಿಚಾರ, ಸಿದ್ಧಾಂತ ಹಾಗೂ ಮಾನವನ ವರ್ತನೆಗೆ ಈ ಒಂದು ವಿಧಾನ ಪ್ರಾಮುಖ್ಯತೆ ಕೊಡೋದಿಲ್ಲ ಎಂಬಂಥ ಅಂಶ ಹೇಳುತ್ತೆ. ಅಲ್ಲಿನ ಕಾನೂನುಗಳೇನು, ಹಾಗೆ ಅಲ್ಲಿನ ರಾಜಕೀಯ ವಿಚಾರಗಳೇನು, ಹಾಗೆ ಅಲ್ಲಿನ ಸಿದ್ಧಾಂತಗಳೇನು, ಹಾಗೆ ಮಾನವನ ವರ್ತನೆಗಳೇನಿರ್ತವೆ ಅದಕ್ಕೆ ಈ ಒಂದು ತತ್ವದಲ್ಲಿ ಹೋಲಿಕೆ ಮಾಡಲಿಕ್ಕೆ ಅವಕಾಶ ಇಲ್ಲ. ಕೇವಲ ಸಂಸ್ಥೆಗಳನ್ನ ಅಥವಾ ಘಟನಾವಳಿಗಳನ್ನ ಮಾತ್ರ ಹೋಲಿಕೆ ಮಾ ಹೋಲಿಕೆ ಮಾಡುವಂಥ ವಿಧಾನ ತಪ್ಪು ಎಂಬಂಥ ಅಂಶವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಹಾಗೆ ನಾವು ಇನ್ನೊಂದು ಒಂದು ಇದರ ದೋಷವನ್ನು ನೋಡುವ ಸಂದರ್ಭದಲ್ಲಿ ಸಾಮಾನ್ಯ ತತ್ವಗಳನ್ನ ಕಂಡುಹಿಡಿಯುವಂಥ ಪ್ರಯತ್ನದಲ್ಲಿ ಸಂಶೋಧಕ ಅವನ ಒಂದು ಮನೋಧರ್ಮ ಏನಿರುತ್ತೆ ಅಥವಾ ಅವನ ಪ್ರತಿಭೆ ಇರುತ್ತಲ್ಲ, ಅದು ಕೂಡ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಆ ಪ್ರತಿಭೆ ಅಥವಾ ಸನ್ನಿವೇಶಗಳು, ಪರಿಸ್ಥಿತಿಗಳು ವೈವಿಧ್ಯಮಯ ಇದ್ದಂಥ ಸಂದರ್ಭದಲ್ಲಿ ಅದು ಆ ಒಂದು ಸಂಶೋಧಕನ ಮೇಲೆ ಪ್ರಭಾವ ಬೀರೋದ್ರಿಂದ ನೈಜವಾದಂಥ ಫಲಿತಾಂಶ ಪಡೀಲಿಕ್ಕೆ ಇಲ್ಲಿ ಅವಕಾಶ ಆಗೋದಿಲ್ಲ. ಅಂದರೆ ಇಲ್ಲಿ ವ್ಯಕ್ತಿನಿಷ್ಠವಾದಂಥ ಅಭಿಪ್ರಾಯಗಳು ರೂಪುಗೊಳ್ಳೋಕ್ಕೂ ಕೂಡ ಅವಕಾಶಗಳಿರ್ತವೆ ಅಂತ ಹೇಳಲಿಕ್ಕೆ ಸಾಧ್ಯ. ನೋಡಿ, ಈ ರೀತಿಯಲ್ಲಿ ನಾವು ಒಟ್ಟಾರೆಯಾಗಿ ಈ ಒಂದು ವಿಧಾನವನ್ನು ನೋಡಿದಾಗ ರಾಜಕೀಯ ಒಂದು ಘಟನಾವಳಿಗಳೇನಿರ್ತವೆ ಅವುಗಳನ್ನು ಒಂದು ವಿಶೇಷ ಸಂದರ್ಭದಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಸಂಶೋಧಕ ಇನ್ನಿತರ ವಿಧಾನಗಳ ಒಂದು ಸಹಾಯವನ್ನು ಪಡ್ಕೊಂಡು ರಾಜಕೀಯ ಘಟನಾವಳಿಗಳನ್ನ ಹೋಲಿಕೆ ಮಾಡುವ ಮೂಲಕ ಅವುಗಳನ್ನ ಅಧ್ಯಯನ ಮಾಡಿ ಯಶಸ್ವಿಯಾಗಿ ಅಳವಡಿಸ್ಕೋಬೇಕು ಅಂದರೆ ಈ ಒಂದು ವಿಧಾನವನ್ನು ನಾವು ಒಂದೇ ಐತಿಹಾಸಿಕ ಹಿನ್ನೆಲೆ, ಹಾಗೆ ಒಂದೇ ರೀತಿ ರಾಜಕೀಯ ವ್ಯವಸ್ಥೆ, ಹಾಗೆ ಸಾಮಾಜಿಕ ಸಂಸ್ಥೆಗಳನ್ನ ಹೊಂದಿರುವಂಥ ಒಂದು ರಾಜ್ಯದಲ್ಲಿ ನಾವು ಮಾತ್ರ ಇದನ್ನು ಅಧ್ಯಯನವನ್ನು ಮಾಡಬೇಕಾಗತ್ತೆ. ವಿಭಿನ್ನವಾದಂಥ ರಾಜಕೀಯ ಸಿದ್ಧಾಂತ, ವಿಭಿನ್ನವಾದಂಥ ರಾಜಕೀಯವಾದಂಥ ವ್ಯವಸ್ಥೆಗಳನ್ನ, ಹಾಗೆ ವಿವಿಧವಾದಂಥ ವಿಭಿನ್ನವಾದಂಥ ಐತಿಹಾಸಿಕ ಹಿನ್ನೆಲೆಯನ್ನು ಅಥವಾ ರಾಜಕೀಯ ಸಂಸ್ ವ್ಯವಸ್ಥೆಗಳನ್ನ ಹೊಂದಿರುವಂಥ ದೇಶಗಳನ್ನ ನಾವು ಈ ಒಂದು ವಿಧಾನದ ಮೂಲಕ ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಂದೇ ರೀತಿಯಾದಂಥ ಒಂದು ರಾಜಕೀಯ ವ್ಯವಸ್ಥೆ ಇರ್ಬೋದು, ಐತಿಹಾಸಿಕ ಹಿನ್ನೆಲೆ ಇರ್ಬೋದು, ಹಾಗೆ ಸಾಮಾಜಿಕ ಸಂಸ್ಥೆಗಳನ್ನ ಹೊಂದಿರುವಂಥ ಒಂದು ದೇಶಗಳನ್ನು ಹೋಲಿಕೆ ಮಾಡಿ ಅಧ್ಯಯನ ಮಾಡಲಿಕ್ಕೆ ಈ ವಿಧಾನದ ಮೂಲಕ ಸಾಧ್ಯ ಆಗುತ್ತೆ. ಹಾಗೆ ಇದರ ಜೊತೆಗೆ ನಾವು ಐತಿಹಾಸಿಕವು ಹಾಗೆ ಪ್ರಚಲಿತವಾಗಿರುವಂಥ ಒಂದು ಸಮಸ್ಯೆಗಳೆರಡನ್ನೂ ಕೂಡ ನಾವು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಸರಿಯಾದ ರೀತಿಯ ದತ್ತಾಂಶ ಸಂಗ್ರಹಣೆ ಮಾಡಿ ಅವುಗಳನ್ನ ಅಂಕಿಅಂಶಗಳನ್ನ ಜೋಡಣೆ ಮಾಡಿ ಅವುಗಳನ್ನ ವಿಶ್ಲೇಷಣಾತ್ಮಕವಾಗಿ ಹೋಲಿಕೆ ಮಾಡುವ ಮೂಲಕ ನಾವು ಸಾಮಾನ್ಯ ನಿಯಮಕ್ಕೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಮಾತ್ರ ಈ ಒಂದು ವಿಧಾನ ರಾಜ್ಯಶಾಸ್ತ್ರದ ಅಧ್ಯಯನಕ್ಕೆ ಹೆಚ್ಚು ಒಂದು ಉಪಯುಕ್ತವಾಗಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಅಂಶವನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ಒಂದು ವಿಧಾನವನ್ನು ಬಳಕೆ ಮಾಡುವಂಥ ಒಬ್ಬ ರಾಜಕೀಯ ಚಿಂತಕ ಅದನ್ನು ಅಥವಾ ಸಂಶೋಧಕ ಅತಿ ಜಾಗರೂಕತೆಯಿಂದ ಬಳಸಬೇಕು. ಹಾಗೆ ಅಥವಾ ಐತಿಹಾಸಿಕ ವಿಧಾನಗಳೇನಿದೆ ಅಥವಾ ಇತರ ವಿಧಾನಗಳೇನಿದೆ ಅವುಗಳ ಜೊತೆಯಲ್ಲಿ ಈ ವಿಧಾನವನ್ನು ಕೂಡ ಬಳಕೆ ಮಾಡಿದಾಗ ಸಮರ್ಪಕವಾಗಿ ಆಗ ನಮ್ಮ ಒಂದು ಸಂಶೋಧನೆಗಳು ವ್ಯವಸ್ಥಿತವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ರಾಜ್ಯಶಾಸ್ತ್ರದ ಅಧ್ಯಯನಕ್ಕೆ ಈ ಒಂದು ತೌಲನಿಕ ಅಥವಾ ಹೋಲಿಕಾ ವಿಧಾನ ಏನಿದೆ ಇದು ಒಂದು ಉತ್ತಮವಾದಂಥ ವಿಧಾನ ಆಗಿದೆ. ಅದನ್ನು ಸಮರ್ಪಕವಾಗಿ ಇತರ ವಿಧಾನಗಳ ಜೊತೆಯಲ್ಲಿ ನಾವು ಬಳಕೆ ಮಾಡಿದಾಗ ಹೆಚ್ಚು ಉಪಯುಕ್ತವಾಗುತ್ತೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಕೊನೆಯ ತನಕ ನೋಡೋಕ್ಕಾಗಿ ಧನ್ಯವಾದಗಳು. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಸಂಖ್ಯಾಶಾಸ್ತ್ರ ವಿಧಾನ ಅಥವಾ ಪರಿಮಾಣಾತ್ಮಕ ವಿಧಾನ ಅಂತ ಇದೆ, ಈ ಒಂದು ವಿಧಾನದ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಈ ಒಂದು ವಿಡಿಯೋ ನೋಡೋಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಯಲ್ಲೂ ಕೂಡ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.